So ಒಂದು ಕೌಡೆ ಆಟ ಆಡೋದ್ರಲ್ಲಿ, ಒಂದು ಕೌಡೆ ತಗೊಳ್ಳೋದ್ರಲ್ಲಿ ಅಥವಾ ಒಂದು ಪಾನ್ನ ಮಾಡೋದ್ರಲ್ಲಿ ಎಷ್ಟು ಆಳವಾದ ರಿಸರ್ಚ್ ಮಾಡಿದ್ದೀರಾ, ಎಷ್ಟು ಸೈನ್ಸ್ ಇದೆ. Hats off to your efforts and your interest. And ಅದೊಂದು ನಿಮ್ಮ ಒಂದು ಭಾವನೆ ಇದೆಯಲ್ಲ, ಇದನ್ನು ಪರಿಚಯ ಮಾಡಬೇಕು ಅನ್ನುವಂಥದ್ದು, that is beautiful.
Thank you.
But ಪರಿಚಯ ಮಾಡಬೇಕು ಅನ್ನೋ ಆಸೆ ನಿಮ್ಮದು ಎಷ್ಟರ ಮಟ್ಟಕ್ಕೆ ಸಾಧ್ಯ ಆಗ್ತಾ ಇದೆ? ನಿಮ್ಮ ಟಾರ್ಗೆಟ್ ಆಡಿಯನ್ಸ್ ಯಾರು? ಇದನ್ನು ಹೇಗೆ ಪ್ರಾಪಗೇಟ್ ಮಾಡ್ತಾ ಇದ್ದೀರಾ? ಇದನ್ನು ಬೈ ಮಾಡ್ತಾರಾ? ಅಫೋರ್ಡೆಬಲ್ ಇದೆಯಾ?
ಒಂದು ಮೇನ್ ಬಂದು ನನ್ನ ಟಾರ್ಗೆಟ್ ಆಡಿಯನ್ಸ್ ಯಾರು ಅಂತಂದರೆ, ಯಾರು ತಂದೆ ತಾಯಿಗಳೇ ನಮ್ಮ ಮಕ್ಕಳಿಗೆ ಇಂಥದ್ದೊಂದು ನಾವು ಆಡಿದ್ವಿ ಅದನ್ನ ಪರಿಚಯ ಮಾಡಿಕೊಡ್ಬೇಕು ಅಂತ ಇದ್ದಾರಲ್ಲ ಅಂಥವ್ರು.
ಹಾಂ. ಹ್ಞೂ ಹ್ಞೂ
ಆಮೇಲೆ ಯಾರಿಗೆ ಗಿಲ್ಟ್ ಇದೆಯಲ್ಲ ಪೇರೆಂಟ್ಸಿಗೆ, ನನ್ನ ಮಕ್ಕಳಿಗೆ ಈ ಕಲ್ಚರು ಈ ಒಂದು ಇದನ್ನೆಲ್ಲ ಕಟ್ಕೊಡೋಕೆ ಆಗ್ತಾಯಿಲ್ಲ, I want to give them that fun moment, memory for their life long.
ಹ್ಞೂ correct.
ಯಾಕೆಂದರೆ ಈ ಚೌಕಾಬಾರ ಪಗಡೆ ಆಡಿದ್ದು ನಿಮ್ಗೆ ಯಾರನ್ನು ಕೇಳಿ, everybody cherishes that memory.
ಹ್ಞೂ <laughs> ಖಂಡಿತ,
ಯಾರು ನನ್ನ ಚೌಕಾಬಾರ ಆಡಿದ್ದಕ್ಕೆ ಬೇಜಾರು ಅಥವಾ ಪಗಡೆ ಆಡಿದ್ದಕ್ಕೆ ಬೇಜಾರು ಅಂತಿಲ್ಲ. ಬೇರೆ ಆಟಕ್ಕಾರು ಏನಾರ ಹೇಳ್ಬೋದೇನೋ, ಈ ಆಟ ಕೇಳಿದಾಗ they come up with memories, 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 sweet memories.
absolutely.
So ಯಾವ ತಂದೆ ತಾಯಿಗೆ ನಮ್ಮ ಮಕ್ಕಳಿಗೆ ಒಂದು ಭಾರತೀಯ ಸಂಸ್ಕೃತಿ ಆಟಗಳು ಅಥವಾ ನನ್ನ ಮಕ್ಕಳಿಗೆ ಒಂದು ಸ್ಕಿಲ್ ಸೆಟ್ ಇಂಪ್ರೂವ್ ಆಗಬೇಕು ಅಂತ ಇದೆಯೋ ಅವರೆಲ್ಲ ನಮ್ಮ ಟಾರ್ಗೆಟ್ ಆಡಿಯನ್ಸ್.
ಹ್ಞೂ
ಈ ಥರದ ಪ್ರಾಡಕ್ಟ್ಸಿಗೆ customers are very niche, ಆಯಿತಾ?
niche. Okay.
Customer segment is very niche.
ಹ್ಞೂ
So ಈಗ ಸೇಲ್ಸ್ ಎಲ್ಲ ಹೇಗಾಗ್ತಿದೆ? ಪರವಾಗಿಲ್ಲ, ಆಗ್ತಾಯಿದೆ.
ಹ್ಞೂ
But again it's very limited and low.
ಹ್ಞೂ ಹ್ಞೂ ಹ್ಞೂ
We cannot compare it to any of other products.
ಹ್ಞೂ Okay.
But the benefit you get is more than what you get in the other toys or games.
ಹ್ಞೂ
So ಅದು ಒಂದನ್ನು ನಾನು ಪ್ರಾಮಿಸ್ ಮಾಡಬಲ್ಲೆ.
Okay okay ಓಕೆ.
ಎರಡನೇದು ಅಫೋರ್ಡಬಿಲಿಟಿ. ಎಸ್, 500ರಿಂದ 2000 ತನಕ ರೇಂಜ್ ಇದೆ.
ಹ್ಞೂ
ಬಟ್ ಪ್ರಾಬ್ಲಮ್ ಏನು ಅಂತಂದರೆ 500 ರುಪೀಸಿಂದ 2000 ರುಪೀಸ್ ತನಕನೂ ಈ ಪ್ರಾಡಕ್ಟ್ ರೇಂಜ್ ಇದೆ.
ಹ್ಞೂ ಓಕೆ.
ಪ್ರಾಬ್ಲಮ್ ಏನು ಅಂದರೆ ಎಲ್ಲರೂ ಬೆಲೆ ಜಾಸ್ತಿ ಆಯಿತು, ಕಾಸ್ಟ್ ಆಯಿತು ಅಂತಾರೆ.
ನಿಮ್ಗೇನು ಅನ್ಸುತ್ತೆ ಅವಾಗ? ಇಷ್ಟು ಕಷ್ಟಪಟ್ಟು ಕನಸು ಕಟ್ಟು ಆಸೆ ಪಟ್ಟು ಮಾಡಿದಾಗ ಜಾಸ್ತಿ ಆಯಿತು ಅಂತ ಒಂದೇ ಸತಿ ಟಪ್ ಅಂತ ಅಂದ್ಬಿಡ್ತಾರಲ್ಲ, what you feel ಅಥವಾ how do you manage that?
ಅನ್ನಿಸ್ಬೋದು ಖಂಡಿತ, ಇಲ್ಲ ಅಂತ ಹೇಳ್ತಿಲ್ಲ.
ಹ್ಮ್ ಹ್ಮ್
ಬಟ್ ನಾನು ಹೇಳ್ತೀನಿ ನೋಡಿ, ಈ ಆಟಕ್ಕೆ ಮೆಟೀರಿಯಲ್ ಏನು ಯೂಸ್ ಮಾಡಿದ್ದೀವಿ, ಯಾವ ಥರ ಪಾನ್ಸ್ ಯೂಸ್ ಮಾಡಿದ್ದೀವಿ, ಕವಡೆ ಆಗಲಿ, ಪ್ರತಿಯೊಂದಕ್ಕೂ ಎಷ್ಟು ಅಟೆನ್ಷನ್ ಕೊಟ್ಟಿದ್ದೀವಿ, ಆಯಿತಾ.
ಕರೆಕ್ಟ್. ಹ್ಮ್ ಹ್ಮ್ ಹ್ಮ್
ಒಂದು ಬಾಕ್ಸ್ ಆಗಲಿ, ನಿಮಗೆ ಒಂದು ಟಾಯ್ ತೊಗೊಂಡ್ರೆ ಒಂದು ವಾರ ಒಂದು ತಿಂಗಳು ಬರ್ಬೋದು ಪ್ಲಾಸ್ಟಿಕ್ ಟಾಯ್ಸ್, ಅದೆಲ್ಲ ನೆನಪಿರಲಿ, ಅದೆಲ್ಲ ಮೇಡ್ ಇನ್ ಚೈನಾ, ಆಯಿತಾ.
ಹ್ಮ್ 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 correct.
ಇದು completely make in India and we are doing in the small scale production.
hmm ಹ್ಮ್
ಖಂಡಿತ ಇನ್ನೂ ದೊಡ್ಡ ಸ್ಕೇಲಿಗೆ ಹೋಗೋಕ್ಕಾಗಿಲ್ಲ. ನಮ್ಗೆ ಅಷ್ಟು ಜನ ಬಂದರೆ audience definitely we can reduce the price, but ಅಷ್ಟು ಆಗ್ತಾಯಿಲ್ಲ.
ಹೋಗ್ತೀರಾ? hmm
ಆಮೇಲೆ ನಿಮಗೆ ಒಳ್ಳೆ ಕ್ವಾಲಿಟಿನೂ ಬೇಕು, ಫಿನಿಶಿಂಗ್, ಎಂಬ್ರಾಯ್ಡ್ರಿ, ಆ ಬಟ್ಟೆ ಸ್ಟಿಚಿಂಗು, ಪ್ರತಿಯೊಂದು ನಿಮಗೆ ಈ ಆಟದ game set you are not buying it for certain period.
ಹ್ಮ್
ಒಂದು ತಿಂಗಳು, ಒಂದು ವರ್ಷ, 2 ವರ್ಷ ಅಲ್ಲ, ಹತ್ತಾರು ವರ್ಷ ಇಟ್ಕೊಬೋದು ಜೋಪಾನವಾಗಿ.
ಕರೆಕ್ಟ್.
ನೀಟಾಗಿ ಇಟ್ಕೊಂಡ್ರೆ ಮುಂದಿನ ಜನ್ರೇಷನ್ಗೂ ಪಾಸ್ ಮಾಡ್ಬೋದು, ಆ ಕ್ವಾಲಿಟಿ ಇದೆ ಆ್ಯಂಡ್ ಕಂಪ್ಲೀಟ್ಲಿ ಎಕೋ ಫ್ರೆಂಡ್ಲಿ, ಆಯಿತಾ.
ಜನ್ರೇಷನ್ಗೆ ಇನ್ಫ್ಯಾಕ್ಟ್ ಖಂಡಿತ. ಹಾಂ,
ಸೊ ಇಷ್ಟೆಲ್ಲ ಇಟ್ಟು ನಿಮಗೆ ಆ ಬೆಲೆ ಜಾಸ್ತಿ ಅನ್ನಿಸ್ಬೋದು, ಬಟ್ ನನ್ನ ಎಫರ್ಟಿಗೆ, ನನ್ನ ಒಂದು ಹಿಂದ್ಗಡೆ ಪ್ರೊಡಕ್ಷನ್ಗೆ ಅಷ್ಟು ಟೈಮ್ ಇನ್ವೆಸ್ಟ್ ಮಾಡಿರ್ತೀನಿ. I also feel ನನಗೂ ಒಂಚೂರು ಇದರಿಂದ ಬೆನಿಫಿಟ್ ಸಿಗಬೇಕು, ಸೊ that ಆ ಬೆನಿಫಿಟ್ಸ್ನ I can invest in more such game products for the current generation and society.
reinvest. Correct correct. Hmm Perfect. ಈಗ ಇದನ್ನ ಹೇಗೆ ಪ್ರಾಪಗೇಟ್ ಮಾಡ್ತಾ ಇದ್ದೀರಾ? ಈಗ ನಮ್ಮ ಚಾನಲ್ ನೋಡಿದವ್ರಿಗೆ ಸ್ವಲ್ಪ ಜನಕ್ಕೆ ಗೊತ್ತಾಯಿತು. ನನಗೆ ಆ್ಯಕ್ಚುಲ್ ಆಗಿ ಮೇಡಮ್ ಪರಿಚಯ ಆಗಿದ್ದು, ನಾನೊಂದು ಎಕ್ಸ್ಪೋಗೆ ಹೋಗಿದ್ದೆ, ಅಲ್ಲಿ ಒಂದು ಸ್ಟಾಲಲ್ಲಿದ್ದರು. I was so impressed and attracted. ಇದನ್ನ ನಮ್ಮ ವೀಕ್ಷಕರಿಗೆ ತಿಳಿಸ್ಲೇಬೇಕು ಅನ್ನೋ ಉದ್ದೇಶದಿಂದ we are here with you today. ಇದನ್ನ ಹೇಗೆ ಪ್ರಚಾರ ಮಾಡೋ ಪ್ರಯತ್ನ ಮಾಡ್ತಾ ಇದ್ದೀರಾ?
ಪ್ರಚಾರ ಮಾಡೋಕ್ಕೆ ಈಗ ನಾವು ಏನೇನು ಮಾಡ್ತಿದ್ದೀವಿ ಅಂತಂದರೆ, ಮೊದಲನೇದಾಗಿ ಎಕ್ಸಿಬಿಷನ್ಸ್ ನಮಗೆಲ್ಲಿ ಸಾಧ್ಯ ಆಗತ್ತೆ, ಎಲ್ಲಿ ನಮಗೆ ಒಳ್ಳೆ ರೆಸ್ಪಾನ್ಸ್ ಸಿಗ್ಬೋದು ಅಂತ ಗೇಜ್ ಇರುತ್ತೋ ಅಲ್ಲಿಗೆ ಹೋಗ್ತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
ಎರಡನೇದು ವರ್ಕ್ಶಾಪ್ ಮಾಡ್ತೀವಿ.
ಹ್ಮ್
ವರ್ಕ್ಶಾಪ್ 2-3 ಥರ ಮಾಡ್ತೀವಿ. ಒಂದು ಬಂದು ಈಗ ನಮ್ಮ ಮಗುದು ಹುಟ್ಟಿದಬ್ಬ ಮಾಡ್ತಾಯಿದ್ದೀವಿ.
ಹಾಂ
ಸೊ ಮಗು ಹುಟ್ಟಿದಬ್ಬ ಮಾಡಿದಾಗ ಅಲ್ಲಿ ನಮ್ಗೆ ಎಂಗೇಜ್ಮೆಂಟಿಗೆ ಬೇಕು, ಏನಾರ ನಿಮ್ದು ಆ್ಯಕ್ಟಿವಿಟೀಸ್ ಮಾಡ್ತೀರಾ?
ಹ್ಮ್
ಎಸ್, ನಾನು ಏನು ಮಾಡ್ತೀನಿ, I take all the game sets, ಒಂದೆರಡು ಹೊಸ ಗೇಮ್ಸು ಹೇಳ್ಕೊಡ್ತೀನಿ.
ವಾವ್. ಹಾಂ,
ಯಾರ್ಯಾರು ಅಳುಗುಳಿ ಮನೆ, ಚೌಕಾಬಾರ, ಪಗಡೆ ಆಡ್ತಾರೋ ಅವ್ರಿಗೆ ಆಡೋಕ್ಕೂ ನಾವು ಫೆಸಿಲಿಟೀಸ್ ಮಾಡಿಕೊಡ್ತೀವಿ. That is one.
Very nice.
And ಇದು ಇದರಲ್ಲೂ ಮಾಡ್ತೀವಿ, ಏನು ಬರ್ಡೇಸಲ್ಲಿ ಮಾಡ್ತಿದ್ದೀವಿ.
ಹ್ಮ್
ಕೆಲವರು ಮದುವೆ ಮನೆಯಲ್ಲಿ ಹೊರಗಡೆಗೆ ಜನ ಎಲ್ಲ ಬಂದಿರ್ತಾರೆ, ಆ ಜನ ಒಬ್ರಿಗೊಬ್ರು ಪರಿಚಯ ಇರಲ್ಲ, but we want to give them a cultural connection in the ಮದುವೆ ಮನೆ ಅಂತ.
ಪರ್ಫೆಕ್ಟ್.
ಸೊ ಆ ಮದುವೆ ಮನೆಯಲ್ಲೆಲ್ಲ ಅವರಿಗೆ ಈ ಥರದ್ದು ಗೇಮ್ಸ್ನ, ಅಳುಗುಳಿ ಮನೆ ಆಗಲಿ, ಚೌಕಾಬಾರ ಆಗಲಿ, ನವಕಂಕರಿ ಆಗಲಿ, ನಿಮಗೆ ಒಂದು ಪರಿಚಯ ಮಾಡ್ಕೊಡೋಕ್ಕೂ ಅವಕಾಶ ಇದೆ, ಆಟ ಆಡೋಕ್ಕೂ ಅವಕಾಶ ಇದೆ ಅಂತ ಹೇಳ್ತೀವಿ.
ಹ್ಮ್ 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 ಹೌದು. ಹಾಂ.
ಸೊ ಅದು ಒಂದು. ಆಮೇಲೆ ಯಾರಾದರೂ ಈಗ ಕಾರ್ಪೊರೇಟ್ ಮೂರು ಕಾರ್ಪೊರೇಟ್ಗೆ ವರ್ಕ್ಶಾಪ್.
ಹಾಂ,
ಕಾರ್ಪೊರೇಟಲ್ಲಿ they do CSR ಅಥವಾ ಎಂಪ್ಲಾಯಿ ಬ್ರೇಕ್ ಅಥವಾ ಟೀಮ್ ಬಿಲ್ಡಿಂಗ್ ಆ್ಯಕ್ಟಿವಿಟಿ ಅಂತ ಮಾಡ್ತಾರೆ.
ಹ್ಞೂ,
So they need a different outset and outing than what they have in the day to day life. So ಅವರಿಗೆಲ್ಲ ಈ ಆಟಗಳ ಮುಖಾಂತರ ಅವ್ರಿಗೆ ಎಷ್ಟು ಬ್ರೇಕ್ ಕೊಡ್ಬೋದು.
Regular bit. ಹ್ಞೂ,
ಸೊ ಈ ಆಟಗಳನ್ನು if they learn in that workshop, they can use this Navakankari or tabla or Chowkabara whenever they have a stressful day in office.
Correct correct, beautiful.
And hardly it takes maximum of 30 minutes, 15 to 30 minutes.
ಹಾಂ,
So ಒಂದು ಬ್ರೇಕ್ ತೊಗೊಂಡ್ರೆ they get the fresh mind to think over the problem and do their office work.
ಹ್ಞೂ, Perfect perfect.
So ಈ ಥರದ್ದು ವರ್ಕ್ಶಾಪ್ ಮಾಡ್ತೀವಿ. ವರ್ಕ್ಶಾಪ್ಸ್ ಆದಮೇಲೆ next what we are doing is we are doing experience center.
ಹ್ಞೂ, the same place.
ಇಲ್ಲೇ ಮಾಡ್ತಾ ಇದ್ದೀವಿ, Same place.
ಹ್ಞೂ
Experience center ಏನು ಅಂತಂದರೆ, ಈ ಆಟಗಳೆಲ್ಲ ಇಟ್ವಲ್ಲ, ಎಷ್ಟೋ ಜನ ಕೇಳಿದರು, ನಮಗೆ ಬರೀ ಗೊತ್ತಿರೋದು ಪಗಡೆ ಚೌಕಾಬಾರ ಅಷ್ಟೇ, ಅಳುಗುಣಿ ಮಣೆ, ಈ ಆಟಗಳು ನಮ್ಗೆ ಗೊತ್ತಿಲ್ಲ, ನಿಜವಾಗ್ಲೂ ಇದರಿಂದ ಬೆನಿಫಿಟ್ಸ್ ಇದೆಯಾ ಅಂತ ಕೇಳ್ತಾರೆ.
ಹ್ಞೂ, ಅಷ್ಟೇ. ಹಾಂ, ಓಕೆ,
ನಾನು ಹೇಳ್ತೀನಿ ಬೆನಿಫಿಟ್ಸ್ ಇದೆ.
ಹಾಂ,
So they want to feel, learn, experience before they buy the game set.
Correct.
Yes, true.
ಹ್ಞೂ, ಹೌದು, Obviously.
ಯಾರಿಗೆ ಆದರೂ ಒಂದು ಹೊಸದು ಏನಾರು ತೊಗೋಬೇಕು ಅಂದರೆ they think twice. So we decided to open a experience center.
ಹ್ಞೂ,
So ಈ ಜಾಗಕ್ಕೆ ಬಂದು ನಮ್ಮ ಆಟಗಳನ್ನು ಆಡಿ ಹೇಗಿದು ಮಾಡಿ ಅಂತ.
ಆಮೇಲೆ ತಗೊಳ್ತಾರೆ.
And there are parents who come, ನನ್ನ ಮಕ್ಕಳಿಗೆ ಕಾನ್ಸಂಟ್ರೇಷನ್ ಇಲ್ಲ ಅಥವಾ ಸ್ಕಿಲ್ಸ್ ಬೆಳೆಸಬೇಕು, how we can do that ಅಂತ.
ಹ್ಞೂ ಹ್ಞೂ,
So we suggest them few games for concentration and few ಆಡು ಹುಲಿ ಅದೆಲ್ಲ ಇದೆಯಲ್ಲ, we suggest them for logical thinking.
okay. ಹ್ಞೂ ಹ್ಞೂ, Wow,
So it helps kids.
ಡೆವಲಪ್ಮೆಂಟ್ಗೆ, mental ಡೆವಲಪ್ಮೆಂಟ್ಗೆ ಬ್ಯೂಟಿಫುಲ್.
ಈ ಥರ ನಮ್ಮದು ಇರೋದು. And sales mostly happens on online website ಇದೆ ನಮ್ಮದೇ,
okay ಓಕೆ, ವೆಬ್ಸೈಟ್ ಏನಂತ ಇದೆ?
www.roll ROLL the THE dice DICE.in ಅಂತ.
ಓಕೆ,
ಸೊ ಆ ವೆಬ್ಸೈಟಲ್ಲಿ ನಮ್ಮದು ಇದೆಲ್ಲ ಹಾಕಿದ್ದೀವಿ.
ಹ್ಞೂ,
ಸೊ ಆ ವೆಬ್ಸೈಟಲ್ಲಿ ಆರ್ಡರ್ಸ್ ಮಾಡ್ಬೋದು.
ಬ್ಯೂಟಿಫುಲ್. ಈಗ ರೆಸ್ಪಾನ್ಸ್ ಹೇಗಿದೆ? ಈಗ ಆಲ್ರೆಡಿ ನಿಮ್ಮ ಹತ್ರ ಇರೋ ಕ್ಲೈಂಟ್ ಬೇಸ್ದು ರೆಸ್ಪಾನ್ಸು ಅಥವಾ ಅವ್ರದ್ದು ಫೀಡ್ಬ್ಯಾಕು ಏನಂತಾರೆ? ಎಲ್ಲಿಯ ಜಾಸ್ತಿ ಕ್ಲೈಂಟ್ಸ್ ಇದ್ದಾರೆ?
ರೆಸ್ಪಾನ್ಸ್ ತುಂಬ ಖುಷಿ ಇದೆ.
ಹ್ಞೂ,
Word of mouth is the main thing which is helping me.
Great.
ಯಾಕೆ ಗೊತ್ತಾ, ಯಾರಾದರೂ ಒಬ್ಬರು ತೊಗೊಂಡಾಗ ಅವ್ರ ಮನೇಲಿರೋ ಆಟ ಸಾಮಾನು ನೋಡಿ ಅವ್ರ ಅಕ್ಕಪಕ್ಕದ ಮನೆಯವರು ಬೇರೆ ಮಕ್ಕಳು ಕೇಳಿದಾಗ, ಎಸ್ ನಮ್ಗೆ ನೋಡಿದ್ವಿ, we want to order ಅಂತ.
ಹ್ಞೂ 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 ಹ್ಞೂ
So that is one. And most of the order is coming from Bangalore, Chennai and Hyderabad.
ಹ್ಞೂ ಹ್ಞೂ, Hyderabad. So outside the country ಹೇಗಾಗ್ತಾ ಇದೆ?
Outside the country ಬರ್ತಾ ಇದೆ, but it's not yet reach to them, ಇನ್ನೂ ಅವರಿಗೆ ರೀಚ್ ಆಗಿಲ್ಲ.
ಹ್ಞೂ, okay.
So whenever we get order, we will ship them.